ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ಏ ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ. ಲಂಗಾದ ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನಿನ್ನ ಟ್ಯಾಲೆಂಟ್
ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನೀನ ಸಿಗತಿ ಅಂತ ಇನ್ನೂ ಮದುವೆ ಆಗಿಲ್ಲ, 108 ಹುಡುಗಿಯರ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವಕ್ಕಿಗೂ ಎದೆಯಾಗ
1, 2, 3.
It's a thrilling performance.
Thank you sir, thank you, thank you so much.
Balubelagundi ಅವರ ಪರ್ಫಾರ್ಮೆನ್ಸ್ ಆಗಿದೆ, ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್. ಸೂಪರ್ ತಮ್ಮ.
ಉತ್ತರ ಕರ್ನಾಟಕದ ಹಾಡೀನ್ರಿ, ಒಟ್ಟು ಲಕ್ಷಾಂತರ ಮಂದಿ ಒಳಗೂ ಹಾಡೀನ್ರಿ, ಸಾವಿರಾರು ಮಂದಿ ಒಳಗೂ ಹಾಡೀನಿ. ಅಲ್ಲಿ ನನಗೆ ಯಾವ ಥರನೂ ಭಯನೂ ಆಗಿಲ್ಲ. ನಮ್ಮ ಜನಗಳ ಪ್ರೀತಿ ವಿಶ್ವಾಸ, ಅವ್ರದ್ದೊಂದು ಕೇಕೆ ಚಪ್ಪಾಳಿ ಒಳಗೆ ನಾ ಎಲ್ಲ ನನ್ನ ಮೈ ಮರ್ತ ಹಾಡೀನ್ರಿ. ಬಟ್ ಈ ವೇದಿಕೆ ಅಂತ ಬಂದಾಗ ನಿಮ್ಮ ಮೂರು ಜನಗಳನ್ನ ನೋಡಿದ್ರೆ ನನ್ನೊಳಗೆ ಈಗಾಗ್ಲೂ ನಡ್ಗಾಕತ್ತೀನಿ ನಾ ನಿಜವಾಗ್ಲು. ಅಷ್ಟು ಒಂದು ಭಯ ಆಗಾಕತ್ತೈತ್ರಿ. ಅದು ಎದಕ್ಕೆ ಆಗಾಕತ್ತೈತಿ ಅಂತ ನನಗೆ ಗೊತ್ತಿಲ್ಲ. ಅಷ್ಟು ದೂರ ಕುತ್ಕೊಂಡಿದ್ದಕ್ಕೆ ಆಗಾಕತ್ತೈತಿ ಏನೋ ಅಂತ ನನಗೆ ಅನ್ಸತ್ತೈತಿ. ಒಂದು ಸಲ ನಿಮ್ಮನ್ನ ಪ್ರೀತಿಯಿಂದ.